ಲಿಂಗಸುಗೂರು ಶಾಸಕರ ಸಹೋದರ ನಾಗಪ್ಪ ವಜ್ಜಲ್ ನಿಧನ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಮಾನಪ್ಪ ಡಿ ವಜ್ಜಲ್ ಅವರ ಸಹೋದರರಾದ ನಾಗಪ್ಪ ಡಿ ವಜ್ಜಲ್ ಅವರು ಬಹಳ ದಿನಗಳಿಂದಲೂ ಅನಾರೋಗ್ಯದಿಂದ ಬಳಲುತ್ತಿದ್ದು, ಅವರು ಸೋಮವಾರ ಹೈದರಾಬಾದ್ನ ಯಶೋಧ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ. ಮೃತ ನಾಗಪ್ಪ ಡಿ ವಜ್ಜಲರಿಗೆ 4 ಜನ ಮಕ್ಕಳಿದ್ದಾರೆ. ತಮ್ಮದೇ ಆದಂತಹ ಶಿಕ್ಷಣ ಪ್ರೇಮಿಗಾಗಿ ಶಿಕ್ಷಣ ಸಂಸ್ಥೆ ಒಂದು ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ನಾಗಪ್ಪ ವಜ್ಜಲ್ ಅವರುಗಳ ಸಜ್ಜನಿಕೆಗೆ ಹೆಸರಾದ ವ್ಯಕ್ತಿಯಾಗಿದ್ದರು. ನಾಗಪ್ಪ ಡಿ ವಜ್ಜಲ್ ಬಡವರ ಪಾಲಿಗೆ ಕಲ್ಪವೃಕ್ಷ ಆಗಿದ್ದರು. ಮೂಲತಃವಾಗಿ ಪ್ರಥಮ ದರ್ಜೆ ಗುತ್ತಿಗೆದಾರರು ನಾಗಪ್ಪ ಡಿ ವಜ್ಜಲ್ ಅವರು ಮಾನಪ್ಪ ಡಿ ವಜ್ಜಲ್ ಹಾಗೂ ಕರಿಯಪ್ಪ ಡಿ ವಜ್ಜಲ್ ಅವರು ತ್ರಿಮೂರ್ತಿಗಳು ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿದ್ದರು. ಸಮಾಜ ಸೇವೆ ಮಾಡುವ ಮನಸ್ಸಿನಿಂದ ಮಾನಪ್ಪ ಡಿ ವಜ್ಜಲರು ರಾಜಕೀಯ ಪ್ರವೇಶ ಮಾಡಿದರು. ರಾಜಕೀಯ ಪ್ರವೇಶವಾದಾಗಿನಿಂದಲೂ ಸೋಲಿಲ್ಲದ ಸರದಾರನಾಗಿ ಜನಪರವಾಗಿ ಜನಪ್ರಿಯತೆ ಗಳಿಸುವಲ್ಲಿ ಸಹೋದರರುಗಳ ತ್ಯಾಗ, ಶ್ರಮ, ಶ್ರದ್ಧೆ, ಕುಟುಂಬದಲ್ಲಿ ಐಕ್ಯತೆ ಮಹತ್ವದ್ದಾಗಿದೆ ಎಂದರೆ ತಪ್ಪಾಗಲಾರದು. ಅವರುಗಳ ಕಾರ್ಯ ಸಾಧನೆಗಳು ಶ್ಲಾಘನೀಯ, ಜನರ ಮನದಲ್ಲಿ ಮರೆಯದಂತೆ ನೆಲೆಯೂರಿದ್ದಾರೆ ಎಂದು ಜನತೆ ಮಾತನಾಡ್ತಾ ಅವರು ಸಾಮಾಜಿಕ ಕಳಕಳಿಯ ನೆನೆದು ಕಣ್ಣೀರು ಹಾಕುತ್ತಾರೆ. ಲಕ್ಷಾಂತರ ಅಭಿಮಾನಿಗಳು ಬಿಟ್ಟಗಲಿದ್ದಾರೆ. ನಾಗಪ್ಪ ವಜ್ಜಲರ ಮೃತದೇಹವನ್ನು ಸಾರ್ವಜನಿಕರ ದರ್ಶನಕ್ಕಾಗಿ ಲಿಂಗಸುಗೂರು ಪಟ್ಟಣದ ಅವರ ಮನೆಯ ಆವರಣದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಲಿಂಗಸುಗೂರು ಗುಲ್ಬರ್ಗಾ ರಸ್ತೆಯಲ್ಲಿರುವ ಅವರ ಜಮೀನಿನಲ್ಲಿ ಅಂತಿಮ ಅಂತ್ಯ ಸಂಸ್ಕಾರ ನೆರವೇರಿಸಲು ನಿರ್ಧರಿಸಲಾಗಿದೆ ಎಂದು ಅವರ ಆಪ್ತ ಮೂಲಗಳಿಂದ ತಿಳಿದು ಬಂದಿದೆ. ಕ್ಷೇತ್ರದ ಜನತೆಯ ಜೊತೆಗೆ ಉತ್ತಮ ಒಡನಾಟ ಹೊಂದಿರುವ ಇವರ ನಿಧನದ ಸುದ್ದಿ ಕೇಳಿದ ಇವರ ಲಕ್ಷಾಂತರ ಅಭಿಮಾನಿಗಳು, ರಾಜಕೀಯ ಗಣ್ಯರು ಪಕ್ಷಭೇದ ಮರೆತು ಸಂತಾಪ ಸೂಚಿಸಿದ್ದಾರೆ. ವರದಿಗಾರ ಶಾಮಿದಲ್ಲಿ ಕಡರ್ಕಲ್, KishkindhaTv, ಲಿಂಗಸುಗೂರು.